ಹಾಯ್ ಫ್ರೆಂಡ್ಸ್, ನಾವು ಮೊದಲು ಘತ್ತರಗಿ ಭಾಗ್ಯವಂತಿ ದೇವಸ್ಥಾನಕ್ಕೆ ಹೋಗಬೇಕಂದರೆ ಮೊದಲು ಈ ನದಿಯಲ್ಲಿ ನಾವು ಸ್ನಾನ ಮಾಡಿ ಮುಂದೆ ಹೋಗಬೇಕಾಗುತ್ತದೆ. ಈ ನದಿಯಲ್ಲಿ ನೀರು ಕೂಡ ಇವಾಗಿಲ್ಲ. ಬನ್ನಿ, ಸೊ ಇವಾಗ ನಾವು ಮಂದಿರಕ್ಕೆ ಹೋಗೋಣ. ಇದು ಭಾಗ್ಯವಂತಿ ತಾಯಿಯ ಹಳೆಯ ದ್ವಾರ ಬಾಗಿಲು. ತಾಯಿಯ ಗರ್ಭಗುಡಿಯಲ್ಲಿ ಹೋಗ್ತಾ ಇದ್ದೀವಿ. ಇವಾಗಿನ ಅಮಾವಾಸ್ಯೆಯಲ್ಲಿ ಜನಸಂಖ್ಯೆ ಕಡಿಮೆ ಇದೆ. ಇವಾಗ ನಿಮಗೆ ತಾಯಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಏನಂದರೆ ಪ್ರತಿ ಅಮಾವಾಸ್ಯೆಗೆ ಗರ್ಭಗುಡಿಯಲ್ಲಿ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಇಲ್ಲಿ ಫೀಸ್ ಇರುತ್ತೆ ಐವತ್ತು ರೂಪಾಯಿ. ಆದ ಕಾರಣ ನಾನು ನಿಮಗೆ ಸಿ ಸಿ ಕ್ಯಾಮ್ರಾದಲ್ಲಿ ತಾಯಿಯನ್ನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನಮಸ್ಕಾರ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಮಾಡಿ.
ಐನೂರು ರೂಪಾಯಿ ಅದ ಟಿಕೆಟ.
ಇದು ನೋಡಿ ಸಿಡಿ ಬಂಡಿ, ಅಂದರೆ ಹಳೆಯ ಕಾಲದಲ್ಲಿ ಪ್ರತಿಯೊಬ್ಬರು ಸಿಡಿ ಆಡ್ತಿದ್ರು. ಆ ಬಂಡಿಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ, ಸಿಡಿ ಬಂಡಿ ಅಂತ. ಎಲ್ಲರೂ ನೋಡಿ, ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಹಾಗೆ ನೋಡಿ, ಇದು ತಾಯಿಯ ದೇವಸ್ಥಾನ ಪ್ರತಿಯೊಂದು ನಿಮಗೆ ತೋರಿಸುತ್ತೇನೆ.
ಅಶೋಕ.
ಇವಾಗ ನಾನು ಹೊರಗಡೆ ಬರುವಂಥ ದ್ವಾರ ಬಾಗಿಲಿಂದ ನಾನು ಹೊರಗಡೆ ಬರ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹೊರಗಡೆ ಇದ್ದೀನಿ. ನಿಮಗೆ ತಾಯಿಯ ದೇವಸ್ಥಾನವನ್ನು ಪೂರ್ತಿಯಾಗಿ ತೋರಿಸ್ತೇನೆ ನೋಡಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಹೊರಗಡೆ ಬರ್ತಾ ಇದ್ದೀನಿ. ಇಲ್ಲಿ ಪ್ರತಿಯೊಂದು ಮಕ್ಕಳಿಗೆ ಬೇಕಾಗುವಂಥ ಆಟ ಸಾಮಾನುಗಳು ಸಿಗುತ್ತೆ. ಹಾಗೆ ಎಳ್ನೀರು ಮತ್ತು ತಾಯಿಯ ಫೋಟೋ ಎಲ್ಲ ಸಿಗುತ್ತೆ. ನೀವು ಕೂಡ ದೇವಸ್ಥಾನಕ್ಕೆ ಬಂದರೆ ತಾಯಿಯ ಫೋಟೋ ತೊಗೊಂಡು ಹೋಗಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.